ರೇಷ್ಮೆ ಹುಳ, ಮಿಡತೆ ಹಾಗೂ ಸೇರಿದಂತೆ ಹದಿನಾರು ಜಾತಿಯ ಕೀಟಗಳನ್ನು ಮಾನವರು ಸೇವಿಸಲು ಸಿಂಗಾಪುರ ಆಹಾರ ಸಂಸ್ಥೆ. ಅದಲ್ಲದೆ ಇವುಗಳನ್ನು ಪ್ರಮುಖ ಅಂತಾರಾಷ್ಟ್ರೀಯ ಆಹಾರ ಹಾಗೂ ಚೀನಿ ಮತ್ತು ಭಾರತದ ಆಹಾರದಲ್ಲಿ ಸೇರಿಸಬಹುದು. ಮಿಡತೆಗಳು ಮತ್ತು ರೇಷ್ಮೆ ಹುಳಗಳು ಸೇರಿದಂತೆ ಅನೇಕ ಕೀಟಗಳು ಇದೀಗ ತಿನ್ನಲು ಯೋಗ್ಯ ಆಹಾರದ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಈ ಕುರಿತು ಮಾತನಾಡುವ ಸಿಂಗಾಪುರದ ಫುಡ್ ಏಜೆನ್ಸಿ, ಈ ಕೀಟಗಳು ಆಮದು ಮಾಡಿಕೊಳ್ಳುವುದು ಅಥವಾ ಮಾನವನ ಸೇವೆಗೆ, ಕೃಷಿ, ತೋಟ ಹಾಗೂ ಜೀವಂತ ಆಹಾರ ಸೇವನೆ ಸೇರಿದಂತೆ ಪ್ರಮುಖ ವಿಷಯದಲ್ಲಿ ಎಫ್ಎಫ್ಎ ಮಾರ್ಗಸೂಚಿಯಂತೆ ಕ್ರಮ ನೀಡಬೇಕು. ಜೊತೆಗೆ ಈ ಕೀಟಗಳು ವನ್ಯ ಪ್ರದೇಶದಲ್ಲಿ ಹೆಕ್ಕದೆ ನಿಯಂತ್ರಣ, ಕೀಟ ಕೃಷಿಯಿಂದ ಆಮದು ನಡೆಸುವ ಸಂದರ್ಭ ನಿಯಂತ್ರಣವನ್ನು ಸ್ಥಾಪಿಸಲಾಗಿದೆ. ಅದೇ ರೀತಿ ಮುಂದಿನ ವಾರ್ತೆ ಏನಂತ ನೋಡುವ. ಕರಾವಳಿಯಲ್ಲಿ ಪ್ರವಾಹದ ಭೀತಿ. ಭಾನುವಾರ ರಾತ್ರಿ ಮತ್ತು ಸೋಮವಾರ ಬೆಳಿಗ್ಗೆ ಸುರಿದ ಭಾರೀ ಮಳೆ ಉಡುಪಿ ಜಿಲ್ಲೆ ತತ್ತರಿಸಿ ಹೋಗಿದೆ. ಉಡುಪಿ ನಗರ ಅಂತೂ ಪೂರ್ಣ ಜಲಾವೃತಗೊಂಡಿದ್ದು, ಈಗ ಜನಜೀವನ ವ್ಯವಹಾರಗಳಲ್ಲಿ ಅಸ್ವಸ್ಥಗೊಂಡಿದೆ. ಉಡುಪಿ ಕೇಂದ್ರ ಬಿಂದು ಕೃಷ್ಣ ಮಠದ ಪಾರ್ಕಿಂಗ್ ಏರಿಯಾಕ್ಕೂ ಇಂದ್ರಾಣಿ ಹೊಳೆಯ ನೀರು ಉಕ್ಕಿ ತಂದಿದ್ದು, ಪ್ರವಾಸಿಗರು ವಾಹನ ನಿಲ್ಲಿಸಲು ಪರದಾಡುವಂತಾಯಿತು. ಇಲ್ಲಿನ ಬೈಲಕೆರೆ, ಮಠದಬೆಟ್ಟು, ಗುಂಡಿಬೈಲು, ಪಾಡಿ, ಕಂಬರಬೆಟ್ಟು, ಶಾರದ ಕಲ್ಯಾಣ ಮಂಟಪ, ಬನ್ನಂಜೆ ಪ್ರದೇಶಗಳಲ್ಲಿ ನೂರಾರು ಮನೆಗಳು ಜಲಾವೃತಗೊಂಡವು. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ದೋಣಿಯಿಂದ ರಾತ್ರಿಯೇ ಇಲ್ಲಿ ಬೀಡುಬಿಟ್ಟಿದ್ದು, ಮಠಬೆಟ್ಟುವಿನ ಹತ್ತಾರು ಅಸಹಾಯಕ ಮನೆಗಳ ಸದಸ್ಯರನ್ನು, ಹಸು ಜಾನುವಾರುಗಳನ್ನು ಸ್ಥಳಾಂತರಗೊಳಿಸಿ ಸಮೀಪದ ಹೋಟೆಲ್ಗೆ ಸ್ಥಳಾಂತರಿಸಿ ತಂಗಲು ವ್ಯವಸ್ಥೆ ಮಾಡಿದರು. ಮುಂದುವರಿದ ವರ್ಷಾಚರಣೆ, ಶಾಲಾ ಕಾಲೇಜುಗಳಿಗೆ ರಜೆ. ಕರ್ನಾಟಕ ಕರಾವಳಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಮೂರು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಪಿಯುಸಿ ಕಾಲೇಜುಗಳಿಗೆ ರಜೆ ಘೋಷಿಸಿದ್ದಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಎಲ್ಲ ಅಂಗನವಾಡಿ, ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಪದವಿ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಕಳೆದ ನಾಲ್ಕು ದಿನಗಳಿಂದ ಕರ್ನಾಟಕ ಕರಾವಳಿ ಜಿಲ್ಲೆಯ ನೈಋತ್ಯ ಮಾನ್ಸೂನ್ ಸಕ್ರಿಯವಾಗಿದ್ದು, ಭಾರತೀಯ ಹವಾಮಾನ ಇಲಾಖೆ ಮಂಗಳವಾರ ಬೆಳಗ್ಗೆ ಎಂಟು ಮೂವತ್ತರವರೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಮಂಗಳವಾರದಿಂದ ಮುಂದಿನ ನಾಲ್ಕು ದಿನ ಕರಾವಳಿಯ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರತ್ಯೇಕ ಸ್ಥಳಗಳಲ್ಲಿ ಚದುರಿದಂತೆ ಭಾರೀ ಮಳೆ, ಅತಿ ಭಾರೀ ಮಳೆ ಸೂಚನೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ ಎಂದು ಹೇಳಲಾಗಿದೆ. ಹನ್ನೆರಡು ಕಾಳಜಿ ಕೇಂದ್ರ, ನಾಲ್ನೂರ ಮೂವತ್ತೇಳು ಮಂದಿ ಆಶ್ರಯ. ಜಿಲ್ಲೆಯಲ್ಲಿ ಸೋಮವಾರ ಕಳೆದ ಕರಾವಳಿ ಭಾಗದಲ್ಲಿ ವ್ಯಾಪಕ ಮಳೆಯಾಗಿದ್ದು, ಹೊನ್ನಾವರ ತಾಲೂಕಿನ ತೆರೆಯದ ಹನ್ನೆರಡು ಕಾಳಜಿ ಕೇಂದ್ರಗಳಿಗೆ ನಾಲ್ನೂರ ಮೂವತ್ತೇಳು ಮಂದಿ ಆಶ್ರಯ ಪಡೆದಿದ್ದು, ಅವರಿಗೆ ಎಲ್ಲ ಅಗತ್ಯ ಮೂಲ ಸೌಕರ್ಯ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀ ಪ್ರಿಯಾ ತಿಳಿಸಿದ್ದಾರೆ. ಜಿಲ್ಲೆಯಲ್ಲಿ ತೀವ್ರ ಮಳೆಯಿಂದ ತೊಂದರೆಗೊಳಗಾದ ವಿವಿಧ ಗ್ರಾಮಗಳ ಸಾರ್ವಜನಿಕರಿಗೆ ಅಗತ್ಯವಿದ್ದಲ್ಲಿ ಇನ್ನೂ ಹೆಚ್ಚಿನ ಕಾಳಜಿ ಕೇಂದ್ರಗಳನ್ನು ತೆರೆಯುವಂತೆ ಸಂಬಂಧಪಟ್ಟ ತಾಲೂಕುಗಳ ತಹಶೀಲ್ದಾರರಿಗೆ ಸೂಚನೆ ನೀಡಲಾಗಿದೆ. ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದವರಿಗೆ ಎಲ್ಲ ಅಗತ್ಯ ಮೂಲಸೌಕರ್ಯಗಳೊಂದಿಗೆ ಊಟದ ವ್ಯವಸ್ಥೆ ಮತ್ತು ರಾತ್ರಿ ತಂಗಲು ಅಗತ್ಯವಿರುವ ಎಲ್ಲ ಸೌಕರ್ಯ ಒದಗಿಸಿದ್ದು, ವೈದ್ಯರ ತಂಡದ ಆರೋಗ್ಯ ಪರಿಶೀಲನೆಗೆ ಮತ್ತು ಅಗತ್ಯವಿರುವ ಔಷಧಗಳನ್ನು ಒದಗಿಸಲಾಗಿದೆ ಎಂದು ಹೇಳಲಾಗಿದೆ. ಕಂದ್ರದಲ್ಲಿ ಇಪ್ಪತ್ಮೂರು ಸೆಂಟಿಮೀಟರ್ ಮಳೆ. ನೈಋತ್ಯ ಮಾನ್ಸೂನ್ ಕರಾವಳಿಯಲ್ಲಿ ಸಕ್ರಿಯವಾಗಿದ್ದು ಮತ್ತು ಒಳನಾಡಿನಲ್ಲಿ ಸಾಧಾರಣವಾಗಿತ್ತು. ಸೋಮವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಕೊನೆಗೊಂಡ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಕಂದ್ರಕ್ಕೆ ಅತ್ಯುತ್ಕೃಷ್ಟ ಇಪ್ಪತ್ಮೂರು ಸೆಂಟಿಮೀಟರ್ ಮಳೆ ದಾಖಲಾಗಿದೆ. ಕುಮಟಾದಲ್ಲಿ ಇಪ್ಪತ್ತೆರಡು, ಗೇರುಸೊಪ್ಪ ಮತ್ತು ಶಿರಸಿಯಲ್ಲಿ ತಲಾ ಇಪ್ಪತ್ತು, ಮುಲ್ಕಿಯಲ್ಲಿ ಹತ್ತೊಂಬತ್ತು, ಉಡುಪಿ ಹದಿನೆಂಟು, ಹೊನ್ನಾವರ ಹದಿನೇಳು, ಕುಂದಾಪುರ ಹದಿನಾರು, ಲಿಂಗಮಕ್ಕಿ ಹದಿನಾಲ್ಕು, ಸಿದ್ದಾಪುರ, ಕೊಲ್ಲೂರು ಮತ್ತು ಕ್ಯಾಸಲ್ ರಾಕ್ನಲ್ಲಿ ತಲಾ ಹನ್ನೆರಡು, ಕೋಟ, ಮಂಗಳೂರು ವಿಮಾನ ನಿಲ್ದಾಣ, ಕಾರವಾರ ತಲಾ ಹನ್ನೊಂದು, ಆಗುಂಬೆ ಒಂಬತ್ತು, ಪಣಂಬೂರು ಎಂಟು, ಗೋಕರ್ಣ, ಸುಳ್ಯ ತಲಾ ಏಳು ಸೆಂಟಿಮೀಟರ್ ಮಳೆಯಾಗಿದೆ ಎಂದು ಹೇಳಲಾಗಿದೆ.